ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಗಣರಾಜ್ಯೋತ್ಸವ ಪ್ರಬಂಧ 2026ರ ಗಣರಾಜ್ಯೋತ್ಸವ ಪ್ರಬಂಧವನ್ನ ಇಲ್ಲಿ ಬರಿತಾವಣ. ಇದರಲ್ಲಿ ಏನಿರಬೇಕು? ಪೀಠಿಕೆ, ವಿವರಣೆ, ಉಪಸಂಹಾರ ಇರಬೇಕಾಗುತ್ತೆ. ಇಷ್ಟು ಬರೆದ್ರೆ ಪೂರ್ಣಾಂಕ ಬರುತ್ತಾ? ಇಲ್ಲ. ಈ ಒಂದು ವಿಷಯಕ್ಕೆ ತಕ್ಕಂತೆ ಇಲ್ಲಿ ವಿಷಯ ಬರೆದಿರ್ಬೇಕಾಗತ್ತೆ. ಅದ್ರ ಜೊತೆಗೆ ಸುಂದರವಾದ ಅಕ್ಷರ ಇರಬೇಕಾಗ್ತದೆ. ಅದನ್ನ ಚೆನ್ನಾಗಿ ನೆನ್ಪಿಟ್ಕೋರಿ, ರೈಟ್? ಹಾಗಾದ್ರೆ ಇಲ್ಲಿ ಪೀಠಿಕೆಯನ್ನು ಪ್ರಾರಂಭ ಮಾಡ್ತೋಣ. ಓಕೆ. ಭಾರತದ ಇತಿಹಾಸದಲ್ಲಿ ಗಣರಾಜ್ಯೋತ್ಸವವು ಅತ್ಯಂತ ಮಹತ್ವದ ರಾಷ್ಟ್ರೀಯ ಹಬ್ಬವಾಗಿದೆ. ಪ್ರತಿ ವರ್ಷ ಜನವರಿ 26ರಂದು ಈ ದಿನವನ್ನು ನಾವು ಹೆಮ್ಮೆಯಿಂದ ಆಚರಿಸುತ್ತೇವೆ. 1950ರಲ್ಲಿ ಈ ದಿನದಂದೇ ಭಾರತವು ತನ್ನ ಸ್ವಂತ ಸಂವಿಧಾನವನ್ನು ಜಾರಿಗೆ ತಂದು ಪ್ರಜಾಪ್ರಭುತ್ವ ಗಣರಾಜ್ಯವಾಗಿ ರೂಪುಗೊಂಡಿತು ಅಂತಕ್ಕಂಥದ್ದು ಇಲ್ಲಿ ಪೀಠಿಕೆಯಲ್ಲಿ ನಾವು ಬರೀತಾ ಹೋಗಿದ್ದೀವಿ. ನೀವು ಹೆಚ್ಚಿನ ಒಂದು ವಿವರಣೆ ಗೊತ್ತಿದೆ, ಇನ್ನೂ 2 ಅಥವಾ 6 ಅಥವಾ 7 ಸಾಲಿನೊಳಗೆ ನೀವು ಪೂರ್ಣ ಮುಗಿಸ್ತಾ ಹೋಗಿ. ಹಾಗೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟವಾಗಿದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಒಂದು ಚಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಓಕೆನಾ? ರೈಟ್. ವಿವರಣೆ ನೋಡ್ತಾ ಹೋಗಿ. ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಈಸಿ ನೆನ್ಪಿಡ್ಲಿಕ್ಕೆ ಸಾಧ್ಯ, ಈಸಿ ಮಾರ್ಕ್ಸ್ ಪಡ್ಲಿಕ್ಕೆ ಸಾಧ್ಯ ಅಂತೇಳಿ. ಓಕೆ, ಇಲ್ಲಿ ಇತಿಹಾಸ ಮೊದಲನೇ ಪಾಯಿಂಟ್ ನೋಡ್ತಾ ಹೋಗೋಣ. 1947ರ ಆಗಸ್ಟ್ 15ರಂದು ಭಾರತಕ್ಕೆ ಸ್ವಾತಂತ್ರ್ಯ ದೊರೆತರೂ ಸಂವಿಧಾನ ಇರಲಿಲ್ಲ. ಡಾಕ್ಟರ್ BR Ambedkar ಅಧ್ಯಕ್ಷತೆಯ ಸಂವಿಧಾನ ಸಭೆಯು 1949ರ ನವೆಂಬರ್ 26ರಂದು ಸಂವಿಧಾನವನ್ನು ಅಂಗೀಕರಿಸಿತು. ಓಕೆ, 1949ರ ನವೆಂಬರ್ 26ರಂದು ಅಂಗೀಕರಿಸಿತು. ಯಾವುದನ್ನ? ಸಂವಿಧಾನವನ್ನ. 1950 ಜನವರಿ 26ರಂದು ಜಾರಿಗೆ ಬಂತು ನೋಡಿ. ಓಕೆನಾ? ಇದು ಚೆನ್ನಾಗಿ ನೆನ್ಪಿಡ್ತಾ ಹೋಗಿ. ಎರಡನೇ ಪಾಯಿಂಟ್, ಮಹತ್ವ ಅಂತಕ್ಕಂಥದ್ದು. ಸಂವಿಧಾನವು ಭಾರತವನ್ನು ಸಾರ್ವಭೌಮ, ಪ್ರಜಾಪ್ರಭುತ್ವ, ಗಣರಾಜ್ಯ ಮತ್ತು ಜಾತ್ಯತೀತ ರಾಷ್ಟ್ರವನ್ನಾಗಿ ಮಾಡಿತು. ಇದು ನಾಗರಿಕರಿಗೆ ಸಮಾನತೆ, ಸ್ವಾತಂತ್ರ್ಯ, ನ್ಯಾಯ ಮತ್ತು ಸೌಭ್ರಾತೃತ್ವವನ್ನು ಖಾತ್ರಿಪಡಿಸುತ್ತದೆ ಅಂತಕ್ಕಂಥದ್ದು ಎರಡನೇ ಪಾಯಿಂಟ್ನಲ್ಲಿ ನಾವು ನೋಡ್ಬೋದು, ರೈಟ್? ಅದಾದ ನಂತರ ಮೂರನೇ ಪಾಯಿಂಟ್ ಕೊಟ್ಟಿದ್ರೆ, ಏನ್ ಕೊಟ್ಟಿದ್ರಲ್ಲಿ ಮೂರನೇ ಪಾಯಿಂಟ್ ಅಂದ್ರೆ ಆಚರಣೆ. ದೆಹಲಿಯಲ್ಲಿ ರಾಷ್ಟ್ರಪತಿಗಳು ಧ್ವಜಾರೋಹಣೆ ಮಾಡುತ್ತಾರೆ. ಸೇನಾ ಪಡೆಗಳು, ರಾಜ್ಯಗಳ ಜಾನಪದ ನೃತ್ಯಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಶಾಲೆಗಳಲ್ಲಿ ಧ್ವಜಾರೋಹಣ, ಭಾಷಣ, ಅನೇಕ ಸ್ಪರ್ಧೆಗಳು ನಡೆಯುತ್ತವೆ ಅಂತಕ್ಕಂಥದ್ದು ಆಚರಣೆಯಲ್ಲಿ ಬರತಕ್ಕಂಥದ್ದು. ಓಕೆ, ಅದಾದ ನಂತರ ಇಲ್ಲೇನಿದೆ ಅಂದ್ರೆ ನಾಲ್ಕನೇ ಪಾಯಿಂಟ್, ಸಂವಿಧಾನ ವೈಶಿಷ್ಟ್ಯ ಅಂತಕ್ಕಂಥದ್ದು. ಭಾರತದ ಸಂವಿಧಾನವು ವಿಶ್ವದ ದೊಡ್ಡ ಮತ್ತು ಲಿಖಿತ ಸಂವಿಧಾನವಾಗಿದೆ. ಇದು ಮೂಲಭೂತ ಹಕ್ಕುಗಳು, ಕರ್ತವ್ಯಗಳು, ನಿರ್ದೇಶಕ ತತ್ವಗಳು ಒಳಗೊಂಡಿದೆ. ಅಂಬೇಡ್ಕರ್ ಅವರನ್ನು ಸಂವಿಧಾನ ಶಿಲ್ಪಿ ಎಂದು ಕರೆಯುವರು ಅಂತಕ್ಕಂಥದ್ದು ನಾವು ನೋಡ್ಬೋದು. ಓಕೆನಾ?
ಅದಾದ ನಂತರ ಇಲ್ಲಿ ಐದನೇ ಪಾಯಿಂಟ್ ನೋಡಿ. ಇದ್ರ ಉದ್ದೇಶ ಏನಿದೆ ಈ ಸಂವಿಧಾನ, ಇದು ಗಣರಾಜ್ಯೋತ್ಸವ ಉದ್ದೇಶ ಏನಿದೆ ಅಂದ್ರೆ, ಈ ದಿನ ನಾವು ದೇಶದ ಏಕತೆ, ವೈವಿಧ್ಯತೆಯನ್ನು ಆಚರಿಸುತ್ತೇವೆ, ಸೇನೆಯ ಶಕ್ತಿ, ಸಾಂಸ್ಕೃತಿಕ ವೈಭವವನ್ನು ಪ್ರದರ್ಶಿಸುತ್ತೇವೆ. ಇದು ಯುವ ಜನರಲ್ಲಿ ದೇಶಭಕ್ತಿಯನ್ನು ಹುಟ್ಟು ಹಾಕುತ್ತದೆ ಅಂತಕ್ಕಂಥದ್ದು ನೋಡ್ಬೋದು. Okay, right. ಅದಾದ ನಂತರ ಇಲ್ಲಿ ಲಾಸ್ಟ್ ಉಪಸಂಹಾರ, ನಿಮ್ಮದಾಗಿರ್ತಕ್ಕಂಥ ಅಭಿಪ್ರಾಯ ಬರೀತಾ ಹೋಗ್ಬೇಕಾಗುತ್ತೆ. ಓಕೆನಾ? ನಿಮ್ಮ ಅಭಿಪ್ರಾಯ ಬರೀತಾ ಹೋದಾಗ ಇಲ್ಲಿ ಏನು 4 ಅಥವಾ 5 ಸಾಲಿನೊಳಗೆ ಅಥವಾ 6 ಸಾಲಿನೊಳಗೆ, ಡಿಪೆಂಡ್ಸ್ ಆನ್ ಟೈಮ್, ಸಮಯ ಎಷ್ಟಿರುತ್ತೆ ನೋಡಿಕೊಂಡು ನೀವು ಹೆಚ್ಚಿನ ಒಂದು ಉಪಸಂಹಾರವನ್ನು ಬರೀತಾ ಹೋಗ್ಬೋದು. ರೈಟ್. ಉಪಸಂಹಾರ ಅಂತಕ್ಕಂಥದ್ದು, ಗಣರಾಜ್ಯೋತ್ಸವವು ಕೇವಲ ಒಂದು ರಾಷ್ಟ್ರೀಯ ಹಬ್ಬವಲ್ಲ, ನಮ್ಮ ಸಂವಿಧಾನದ ಮೌಲ್ಯವನ್ನು ಜೀವಂತವಾಗಿರಿಸುವ ದಿನವಾಗಿದೆ. ನಾವೆಲ್ಲರೂ ಸಂವಿಧಾನ ಆದರ್ಶಗಳನ್ನು ಅನುಸರಿಸಿ ದೇಶದ ಪ್ರಗತಿಗೆ ಕೊಡುಗೆ ನೀಡೋಣ. ಈ ದಿನದಂದು ಎಲ್ಲ ಭಾರತೀಯರಿಗೆ ಗಣರಾಜ್ಯೋತ್ಸವದ ಶುಭಾಶಯಗಳು ಅಂತಕ್ಕಂಥದ್ದು ಬರೀತಾ ಹೋಗಿ. ರೈಟ್. ಹಾಗಾದ್ರೆ ಈ ಎಲ್ಲಾ ವಿವರಣೆ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ, ಇನ್ನೊಬ್ರಿಗೂ ಶೇರ್ ಮಾಡೋದು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿ ಆಗೋಣ. Thank you, thank for watching. Bye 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 ಮಕ್ಕಳೇ.